Friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವೀಡಿಯೋಸನ್ನು ನೋಡ್ಬೋದು. ಒಂದಷ್ಟು ಗಾರ್ಡನಿಂಗ್ ಐಟಮ್ಗಳು ಬೇಕಾದರೆ ಫ್ಲಿಪ್ಕಾರ್ಟ್ ಲಿಂಕ್ ಹಾಕ್ತೀನಿ, ಬೇಕಾದರೆ ತರಿಸ್ಕೊಳ್ಳಿ, ಎಲ್ಲವೂ ಸಿಗುತ್ತೆ. ಮತ್ತು ನನ್ನ ಜೆ ಹೆಚ್ ಕನ್ನಡ ಸ್ಟೋರೀಸ್ ಅಂತ ಸ್ಟೋರೀಸ್ ಚಾನಲ್ ಇದೆ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾಕಂದರೆ ನಾನು ಇಲ್ಲಿ ಮೆಣಸಿನ ಗಿಡ ಮತ್ತು ಸೇವಂತಿಗೆ ಗಿಡನ ಯಾವ ರೀತಿ ನಾನು ನೆಡೋದು ಅಂತ ತೋರಿಸಿದ್ದೀನಿ. ಕೆಲವು ಟಿಪ್ಸ್ಗಳನ್ನು ಕೂಡ ಹೇಳಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಾನು ಮೆಣಸಿನ ಗಿಡನ ಬೀಜ ಹಾಕಿದ್ನಲ್ಲ, ಅದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಒಂದು ಸತ್ತಿಲ್ಲ. ನಾನು ಕೋಕೋಪೀಟ್ ವಿಡಿಯೋ ಮಾಡಬೇಕಾದ್ರೆ ಇದನ್ನ ಮೆಣಸಿನ ಬೀಜನ ಹಾಕಿ ತೋರಿಸಿದ್ದೆ ನಿಮಗೆ. ನೋಡಿ, ಒಂದು ಸತ್ತಿಲ್ಲ, ತುಂಬ ಸ್ಟ್ರೆಂತಾಗಿ ಬಂದಿದೆ. ನಾನು ಅದನ್ನು ಒಂದು ಹದಿನೈದು ದಿವಸ ಆದಮೇಲೆ ಅದನ್ನು ಬಿಸಿಲಲ್ಲಿಟ್ಟಿದ್ದೆ, ಹಾಗಾಗಿ ಇಷ್ಟೊಂದು ಸ್ಟ್ರೆಂತಾಗಿ ಬಂದಿದೆ. ನಾವು ಇದನ್ನು ಹಾಗೆ ಮಣ್ಣಿಗೆ ಹಾಕೋ ಹಾಗಿಲ್ಲ, ಯಾಕಂದರೆ ದೊಡ್ಡ ಕವರಲ್ಲಿ ಒಂದೇ ಸಾರಿ ಸಣ್ಣ ಗಿಡಗಳನ್ನು ಹಾಕಿದರೆ ಹಾಳಾಗಿಬಿಡತ್ತೆ. ಹಾಗಾಗಿ ನಾವು ಇದನ್ನು ಒಂದು ಚಿಕ್ಕ ಚಿಕ್ಕ ಕವರಲ್ಲಿ ನೋಡಿ, ಈ ರೀತಿ ಸೈಜ್ ಕವರಲ್ಲಿ ನಾವು ಹಾಕ್ಕೊಂಡ್ರೆ ಆಮೇಲೆ ರೀಪ್ಲಾಂಟಿಂಗ್ ಮಾಡಬೇಕಾದ್ರೆ ತುಂಬ ಈಸಿ ಆಗುತ್ತೆ. ಹಾಗೆ ನೋಡಿ, ಇಲ್ಲಿ ಸೇವಂತಿಗೆ ನಾನು ಉಂಡೆಗಳನ್ನು ಮಾಡಿಟ್ಟಿದ್ನಲ್ಲ, ನೋಡಿ ಉಂಡೆಗಳನ್ನು ಮಾಡಿಟ್ಟಿದ್ದೆ, ಅದನ್ನೆಲ್ಲ ಇಷ್ಟು ದೊಡ್ಡ ಆಗಿದೆಯಲ್ಲ, ಈಗ ಬೇರು ಇಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಕೂಡ ನಾನೀಗ ಸಣ್ಣ ಸಣ್ಣ ಕವರಿಗೆ ಹಾಕ್ಕೋತೀನಿ. ಹಾಗಾಗಿ ನಾನಿಲ್ಲಿ ಮಣ್ಣನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಭತ್ತದ ಹೊಟ್ಟು, ಮಣ್ಣು, ಗೊಬ್ಬರ ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಸಣ್ಣ ಗಿಡನ ಹಾಕ್ತಿದ್ನಲ್ಲ, ಇದು ರೀಪೋಟಿಂಗ್ ಮಾಡೋ ವಿಡಿಯೋ ಅಲ್ಲ, ಹಾಗಾಗಿ ನಾನಿಲ್ಲಿ ಒಂದು ಹತ್ತು ಪರ್ಸೆಂಟ್ ಮಣ್ಣನ್ನು ಹಾಕಿ ಮತ್ತು ಹತ್ತು ಪರ್ಸೆಂಟ್ ಭತ್ತದ ಹೊಟ್ಟನ್ನು ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಹುಡಿ ಹುಡಿಯಾಗಿರುವಂಥ ಮಣ್ಣನ್ನು ತಗೊಂಡಿದ್ದೀನಿ. ನೋಡಿ, ಇವತ್ತು ನಾನು ಯಾವ್ಯಾವ ರೀತಿಯಲ್ಲಿ ನಾನು ಸೇವಂತಿ ಗಿಡ ಮತ್ತು ಈ ಮೆಣಸಿನ ಗಿಡನ ತುಂಬ್ತೀನಿ ಅಂತ ತೋರಿಸ್ತೀನಿ. ಅಂದರೆ ನಾವು ಒಂದೇ ಸಾರಿಗೆ ದೊಡ್ಡ ಕವರಿಗೆ ಹಾಕಿದಾಗ ಗಿಡ ಸಾಯೋ ಸಾಧ್ಯತೆ ಇರುತ್ತೆ, ಅಂದರೆ ನೀ ತೇವಾಂಶ ಹೆಚ್ಚಾಗಿಬಿಡತ್ತೆ. ಹಾಗಾಗಿ ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಕವರು, ಇಲ್ಲಾಂದರೆ ನಿಮಗೆ ಮನೆಯಲ್ಲಿ ಹಾಲಿನ ಪ್ಯಾಕೆಟು, ಉಪ್ಪಿನ ಪ್ಯಾಕೆಟ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಇಟ್ಟುಕೊಂಡು ಅದರೊಳಗಡೆ ನಾವು ಈ ರೀತಿ ಸಸಿಗಳನ್ನು ಹಾಕ್ಕೊಂಡ್ರೆ ಸಸಿಗಳು ಸಾಯಲ್ಲ. ನೋಡಿ, ಇದನ್ನು ಇಷ್ಟು ತುಂಬಿಕೊಂಡು ನಾನೀಗ ಆ ಮೆಣಸಿನ ಗಿಡನ ನೋಡಿ ಈ ರೀತಿ ತೆಕ್ಕೋಬೇಕು. ನಾವು ಕೈಯಲ್ಲೇ ತೆಗೆದ್ರೆ ಹಾಳಾಗ್ಬಿಡತ್ತೆ. ಹಾಗಾಗಿ ಒಂದು ಕೋಲಿನ ಸಹಾಯದಿಂದ ಈ ರೀತಿ ತೆಕ್ಕೊಳ್ತೀನಿ. ನೋಡಿ, ಬೇರು ಸಮೇತವಾಗಿ ತೆಕ್ಕೊಂಡಿದ್ದೀನಿ. ಇದರಲ್ಲಿ ನಾನು ಎರಡೆರಡು ಸಸಿನ ನೆಡ್ತೀನಿ.
ನಾವೀಗ ನಾವು ಚಿಕ್ಕ ಪಾಟಲ್ಲಿ ಹಾಕಿರ್ತೀವಲ್ಲ, ನಾವು ಹೀಗೆ ಬಿಟ್ಟರೆ ಇದರಲ್ಲಿ ಗಿಡ ಚೆನ್ನಾಗಿ ಬರಲ್ಲ. ಯಾಕಂದರೆ ಅಲ್ಲಿ ನಾವು ಮಣ್ಣನ್ನು ತುಂಬ ಹಾಕಿರಲ್ವಲ್ಲ, ಹಾಗಾಗಿ ಈ ರೀತಿ ನಾವು ರೀಪ್ಲಾಂಟಿಂಗ್ ಮಾಡಿಕೊಂಡ್ರೆ ಸಸಿಗಳನ್ನು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಅದನ್ನು ಮಣ್ಣನ್ನು ಎರಡು ಸಸಿನ ತೆಕ್ಕೊಂಡು ಪ್ರೆಸ್ ಮಾಡಿ ನೋಡಿ, ಇಷ್ಟು ನಾನು ಮಣ್ಣನ್ನು ಹಾಕಿ ಸ್ವಲ್ಪ ಪ್ರೆಸ್ ಮಾಡಿ ಒಂದು ಎರಡು ದಿವಸ ನಾನು ನೆರಳಲ್ಲಿ ಇಡ್ತೀನಿ. ಆಮೇಲೆ ನಾವು ಇದನ್ನು ಬಿಸಿಲಲ್ಲಿ ಗಿಡಗಳನ್ನು ನೆಲದಲ್ಲಿ ನೆಟ್ಟರು ಏನೂ ಆಗಲ್ಲ. ನಾವು ಈ ರೀತಿ ಕವರ್ ಒಳಗಡೆ ಹಾಕಿ ಬೇರು ಬರ್ಸ್ಕೊಂಡ್ರೆ ಇನ್ನು ಒಂದು ಎಂಟು ದಿವಸಕ್ಕೆ ನಾವು ಇದನ್ನು ಎಷ್ಟು ಚೆನ್ನಾಗಿ ಬಂದು ಬರತ್ತೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಎಂಟು ದಿವಸಕ್ಕೆಲ್ಲ ನಾವು ಇದನ್ನು ನೆಲಕ್ಕೆ ಹಾಕ್ಬೋದು, ಇಲ್ಲ ಅಂದರೆ ದೊಡ್ಡ ಗ್ರೋ ಬ್ಯಾಗಿಗೆ ಹಾಕ್ಬೋದು. ನಿಮ್ಮ ಹತ್ರ ಆ ರೀತಿ ಕವರ್ ಇಲ್ಲ ಅಂದರೆ ಇಷ್ಟು ದೊಡ್ಡ ಕವರನ್ನ ತಗೊಂಡು ಅದರೊಳಗಡೆ ಮೂರು ನಾಲ್ಕು ಸಸಿಗಳನ್ನು ಇಟ್ಕೋಬೋದು. ಅಂದರೆ ಒಂದೇ ಕವರಲ್ಲಿ ನಾವು ಸ್ವಲ್ಪ ಜಾಸ್ತಿ ಹಾಕಿದಾಗ ಹಾಳಾಗ್ಬಿಡತ್ತೆ. ಹಾಗಾಗಿ ಇದರೊಳಗಡೆ ತುಂಬ ತುಂಬಲ್ಲ, ನಾನು ಒಂದು ಅರ್ಧದಷ್ಟು ಮಣ್ಣನ್ನು ಹಾಕ್ಕೊಂಡು ಒಂದು ಎರಡು ಸಸಿ ನಾಲ್ಕು ಸಸಿ ಈ ರೀತಿ ನಾವು ಅದನ್ನು ಬೇರೆ ಬೇರೆಯಾಗಿ ನೆಟ್ಕೊಂಡು ಆಮೇಲೆ ಅದನ್ನು ಕಿತ್ತು ನೆಡ್ಬೋದು. ಈ ರೀತಿ ನೆಡ್ತೀನಿ. ಈ ರೀತಿ ಕೂಡ ನಾವು ಅದನ್ನು ನೆಡ್ಬೋದು. ಮತ್ತು ನಾವು ಕೀಳಬೇಕಾದ್ರೆ ಬೇರಿಗೆ ಯಾವುದೇ ರೀತಿ ಪೆಟ್ಟಾಗದಂತೆ ನಾವು ಸಸಿಗಳನ್ನು ತೆಕ್ಕೋಬೇಕು. ಬೇರಿರಬೇಕು, ಚೆನ್ನಾಗಿ ಬೇರಿದ್ದಷ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಬೇರಿಗೆ ಪೆಟ್ಟಾಗದೇ ಇರೋ ರೀತಿಲಿ ನಾವು ಸಸಿಗಳನ್ನು ಕಿತ್ಕೊಳ್ಳೋದು ತುಂಬ ಮುಖ್ಯ ಆಗಿರುತ್ತೆ. ನೋಡಿ, ನಾನು ಇಲ್ಲಿ ಎರಡೆರಡು ಸಸಿಗಳನ್ನು ನಾವು ಕಿತ್ತು ನೆಡಬೇಕಾದ್ರೆ ಈಸಿ ಆಗಲಿ ಅಂತ ಇಲ್ಲಿ ಎರಡೆರಡು ಸಸಿಗಳನ್ನು ಈ ರೀತಿ ತಗೊಂಡು ನೆಡ್ತೀನಿ. ನಾನು ಇದರೊಳಗೆ ದೊಡ್ಡ ಕವರಲ್ಲ, ಸ್ವಲ್ಪ ದೊಡ್ಡ ಕವರ್ ಆಗಿರೋದ್ರಿಂದ ಒಂದು ಮೂರು ಸಸಿಗಳನ್ನು ಇದೇ ರೀತಿ ನೆಟ್ಕೊಂಡು ನೀರನ್ನು ಹಾಕಿ, ಮತ್ತು ನಾಳೆ ಎಲ್ಲ ಸ್ವಲ್ಪ ಸ್ಪ್ರೇ ಮಾಡಿದರೆ ಸಾಕಾಗತ್ತೆ ನೀರಿಗೆ ನೀರನ್ನು. ಯಾಕಂದರೆ ನಾವು ಈ ರೀತಿ ಸಸಿಗಳನ್ನು ನೆಟ್ಟಾಗ ನೀರನ್ನು ಕಡಿಮೆ ಹಾಕಬೇಕು. ಈ ಮಣ್ಣೊಳಗಡೆ ಕೂಡ ತೇವಾಂಶ ಇರುತ್ತೆ. ನಾವು ಇವತ್ತು ಹಾಕಿರೋದು ತುಂಬ ತೇವಾಂಶ ಇರುತ್ತೆ. ಹಾಗಾಗಿ ನಾಳೆ ಇದಕ್ಕೆ ಮೇಲ್ಗಡೆ ಮಣ್ಣು ತ ಸಾರಿ ಮೇಲ್ಗಡೆ ಈ ರೀತಿ ಗಿಡ ಬಾಡದೇ ಇರೋ ಹಾಗೆ ಸ್ಪ್ರೇ ಮಾಡಿದರೆ ಸಾಕಾಗತ್ತೆ. ಆ ರೀತಿ ಮಾಡಿ ಗಿಡನ ಬಚಾವು ಮಾಡ್ಕೋಬೋದು ತುಂಬ ಈಸಿಯಾಗಿ. ಮತ್ತು ನಾವು ಈ ಸಸಿಗಳನ್ನು ಇಟ್ಟಾಗ ಈ ರೀತಿ ಮಣ್ಣು ಲೂಸ್ ಆಗಿರಬಾರ್ದು. ನೋಡಿ, ಈ ರೀತಿ ಟೈಟ್ ಮಾಡಬೇಕು. ಲೂಸ್ ಆದರೆ ಅಲ್ಲಿ ಮ ಬೇರು ಚೆನ್ನಾಗಿ ಬರಲ್ಲ, ಗಿಡ ಬಿದ್ದು ಹೋಗುತ್ತೆ ಮತ್ತು ಸತ್ತು ಹೋಗುತ್ತೆ. ನಾವು ಬೀಜ ಹಾಕಬೇಕಾದ್ರೂ ಅಷ್ಟೇ ಮಣ್ಣು ಟೈಟ್ ಇದ್ದಷ್ಟು ಚೆನ್ನಾಗಿ ಬರುತ್ತೆ. ಅದಿಲ್ಲ ಅಂದರೆ ಮೇಲೆ ಬಂದ ಮೇಲೆ ಸಸಿಗಳು ಬಿದ್ದು ಹೋಗುತ್ತೆ. ಕಾರಣ ಅದೇ, ಮೇಲೆ ಬಂದ ಮೇಲೆ ಕೆಲವರು ಸಸಿ ಬಿದ್ದು ಹೋಗುತ್ತೆ ಅಂತ ಹೇಳ್ತಾರೆ, ಅದೇ ಕಾರಣ. ಮತ್ತು ನಾವು ಸಸಿ ಮೇಲೆ ಬಂದ ಮೇಲೆ ಅದನ್ನು ನೆರಳಲ್ಲಿಡೋ ಇಟ್ಟರೆ ಕೂಡ ಸಸಿ ಸಿದ್ ಸತ್ತೋಗುತ್ತೆ.
ನಾನು ಒಂದು ಮೂರು ಅಳತೆಯ ಕವರನ್ನು ತಂದಿಟ್ಕೊಳ್ತೀನಿ. ರೀಪ್ಲಾಂಟ್ ಪ್ಲ್ಯಾಂಟಿಂಗ್ ಮಾಡಬೇಕಾದ್ರೆ ದೊಡ್ಡ ಕವರು ಮತ್ತು ಇದು ಸ್ವಲ್ಪ ಚಿಕ್ಕ ಕವರು ಮತ್ತೊಂದು ಚಿಕ್ಕ ಕವರು, ಆ ರೀತಿ ಗಿಡಗಳನ್ನು ನಾನು ಚಿಕ್ಕ ಕವರಲ್ಲಿ ಚಿಕ್ಕ ಚಿಕ್ಕ ಗಿಡಗಳನ್ನು ಮತ್ತು ಈ ರೀತಿ ಅರ್ಧ ಇದು ಮೀಡಿಯಮ್ ಸೈಜು ಈ ರೀತಿ ಕವರಲ್ಲಿ ಈ ರೀತಿ ನೆಡುವ ದ ನೆಡ್ತೀನಿ. ಇಲ್ಲ ನಾನು ರೀಪ್ಲಾಂಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ದೊಡ್ಡ ಕವರನ್ನ ತಗೋತೀನಿ. ಅಂದರೆ ಮೂರು ಸ್ಟೆಪ್ಪಲ್ಲಿ ನಾನು ಗಿಡಗಳನ್ನು ಹಾಕ್ತೀನಿ. ಹಾಗಾಗಿ ನಾನು ಮೂರು ರೀತಿ ಕವರ್ಗಳನ್ನು ತಂದಿಟ್ಕೋತೀನಿ. ಈ ಚಿಕ್ಕ ಕವರಲ್ಲಿ ನಾನೀಗ ಸೇವಂತಿಗೆ ಗಿಡಗಳನ್ನು ಕೂಡ ಹಾಕ್ತೀನಿ. ಅದಕ್ಕೂ ಕೂಡ ಇದೇ ಪಾಟಿಂಗ್ ಮಿಕ್ಸ್ನೇ ಹಾಕಿ ನೆಡ್ತೀನಿ. ನಾವು ರೀಪ್ಲಾಂಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಗೊಬ್ಬರಗಳನ್ನು ಜಾಸ್ತಿ ಹಾಕಿ ನಾವು ಮಾಡಬೇಕಾಗತ್ತೆ. ಹಾಗಾಗಿ ನಾವು ಒಂದಷ್ಟು ಈ ರೀತಿ ಸಸಿಗಳನ್ನೆಲ್ಲ ಹಾಕುವಾಗ ಇದೇ ರೀತಿ ಪಾಟಿಂಗ್ ಮಿಕ್ಸಲ್ಲೇ ಹಾಕ್ತೀನಿ ನಾನು. ತುಂಬ ಗೊಬ್ಬರಗಳನ್ನು ಹಾಕಲ್ಲ, ಯಾಕಂದರೆ ಒಂದೊಂದು ಸರ್ತಿ ಗಿಡಗಳು ಸತ್ತೋಗೋ ಸಾಧ್ಯತೆ ಇರುತ್ತೆ. ನಾವು ತುಂಬ ಗೊಬ್ಬರಗಳನ್ನು ಹಾಕಿ ಇದು ಚಿಕ್ಕ ಚಿಕ್ಕ ಬೇರಾಗಿರುತ್ತಲ್ಲ, ಅಂದರೆ ಎಳೆ ಬೇರಾಗಿರುತ್ತೆ, ಹಾಗಾಗಿ ಅದು ಸೂಕ್ಷ್ಮವಾಗಿರುತ್ತೆ ಆ ಬೇರುಗಳು. ಆ ಸೂಕ್ಷ್ಮ ಬೇರಿಗೆ ಒಂದೇ ಸರಿಗೆ ಗೊಬ್ಬರ ತಾಗಿದರೆ ಗಿಡ ಸತ್ತೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೋಡಿ ಈ ರೀತಿ ನಾನು ಉಂಡೆ ಮಾಡಿರೋದನ್ನೆಲ್ಲ ಈಗ ಇದೇ ಸೈಜ್ ಗ್ರೋ ಬ್ಯಾಗಿಗೆ ಹಾಕ್ಕೋತೀನಿ. ಇದು ಚಿಕ್ಕ ಸೈಜು. ಮತ್ತು ಪಾಟಿಂಗ್ ಮಿಕ್ಸ್ನೂ ಅಷ್ಟೇ ನಾನು ಒಂದಷ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಅಂದರೆ ಆವಾಗಾವಾಗ ಡೈಲಿ ಒಂದೊಂದು ಗಿಡಗಳನ್ನು ನೆಡಬೇಕಾದ್ರೆ ನಮಗೆ ಡೈಲಿ ಅದನ್ನು ಮಣ್ಣನ್ನು ಮಿಕ್ಸ್ ಮಾಡೋಕ್ಕೆ ತುಂಬ ಕಷ್ಟ ಆಗಿಬಿಡತ್ತೆ. ಹಾಗಾಗಿ ಒಂದು ರೀತೀಲಿ ನಾನು ಅದನ್ನು ಎಲ್ಲ ಗಿಡಗಳಿಗೂ ಆಗುವಂಥ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಆಮೇಲೆ ನಾವು ಯಾವ ಗಿಡನ ನೆಡ್ತೀವಿ ಅನ್ನೋದ್ರ ಮೇಲೆ ಸ್ವಲ್ಪ ಗೊಬ್ಬರ ಜಾಸ್ತಿ ಹಾಕ್ಕೊಳ್ಳೋದು, ಕಡಿಮೆ ಹಾಕ್ಕೊಳ್ಳೋ ಹಾಕ್ಕೊಳ್ಳೋದು, ಮತ್ತು ಅದಕ್ಕೆ ಏನಾದರೂ ತೆಂಗಿನ ನಾರನ್ನು ಅಥವಾ ಅಡಿಕೆ ಸಿಪ್ಪೆನ ಮಿಕ್ಸ್ ಮಾಡೋದು, ಇದೇ ರೀತಿ ಏನು ಮಿಕ್ಸ್ ಮಾಡಬೇಕೋ ಆ ಗಿಡದ ಆಧಾರದ ಮೇಲೆ ನಾನು ಮಾಡ್ತಾ ಇರ್ತೀನಿ. ಅಂದರೆ ಸೇವ್ ರೀಪಾಟಿಂಗ್ ಮಾಡಬೇಕಾದ್ರೆ ಮತ್ತೊಂದಷ್ಟು ಈ ಕುರಿ ಗೊಬ್ಬರನೆಲ್ಲ ಹಾಕ್ತೀನಿ. ಆ ರೀತಿ ನಾನು ನನ್ನ ಗಾರ್ಡನಿಂಗ್ ಕೆಲಸಗಳನ್ನು ಮಾಡ್ತಾ ಇರ್ತೀನಿ. ಅದಿಲ್ಲ ಅಂದರೆ ನಾವು ದಿವಸ ಒಂದೊಂದೇ ಗಿಡಕ್ಕಾಗಿ ನಾನು ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡ್ತಾ ಹೋದರೆ ನಮ್ಮ ಟೈಮು ವೇಸ್ಟ್ ಆಗಿಬಿಡತ್ತೆ. ನೋಡಿ ಈ ರೀತಿ ಎಲ್ಲ ಗಿಡವನ್ನು ನಾನು ಈ ರೀತಿ ಇಟ್ಕೋತೀನಿ. ಹಾಗೆ ನಾವು ಗಿಡಗಳನ್ನು ಬೆಳೆಸ್ತಾ ಹೋದಂಗೆ ನಮಗೆ ಅದರ ಬಗ್ಗೆ ಐಡಿಯಾಗಳು ಬರುತ್ತೆ. ನಾವು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ಕೂಡ ನಮಗಲ್ಲೇ ತಿಳಿಯುತ್ತೆ. ನೋಡಿ ಈ ರೀತಿ ಉಂಡೆಗಳನ್ನೆಲ್ಲ ನಾನು ಕವರ್ಗೆ ಹಾಕ್ಕೋತೀನಿ. ಒಂದೊಂದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬೇರು ಬಂದಿದೆ, ತುಂಬ ಚೆನ್ನಾಗಿ ಬೇರು ಬಂದಿದೆ. ಈ ರೀತಿ ಈಗ ತುಂಬ ಈಸಿ ಆಗಿಬಿಡುತ್ತೆ ನಾವು ಗಿಡನ ಹಾಕೋದು. ನಾವು ಪ್ರೆಸ್ ಮಾಡೋದು ಅವಶ್ಯಕತೆ ಇರಲ್ಲ, ಅದು ಉಂಡೆ ಆಗಿರೋದ್ರಿಂದ ಚೆನ್ನಾಗಿ ಬರುತ್ತೆ. ನಾವು ಮತ್ತೆ ನೋಡಿ ಗಿಡ ಇಷ್ಟು ಎತ್ತರ ಆಗಿದ್ದೇ ನಾವು ಇದನ್ನು ಪಿಂಚಿಂಗ್ ಮಾಡಬೇಕು. ನೋಡಿ ಈ ರೀತಿ ಈ ರೀತಿ ಗಿಡಗಳನ್ನು ಬೆಳೆಸ್ತಾ ಹೋದರೆ ನಮ್ಮ ಗಾರ್ಡನ್ನಲ್ಲಿ ಯಾವಾಗಲೂ ಗಿಡಗಳು ಇರುತ್ತೆ. ನಾನು ಇವತ್ತು ಮಾಡಿರುವಂಥ ಕೆಲಸದಲ್ಲಿ ನಿಮಗೆ ಯಾವ ಕೆಲಸ ಇಷ್ಟ ಆಯಿತು ಮತ್ತು ನೀವು ಹೀಗೆ ಮಾಡ್ತಿದ್ರಾ ಅನ್ನೋದನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. Bye. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇದಕ್ಕೆ ದಿನ ನೆರಳಲ್ಲಿಟ್ಟು ಆಮೇಲೆ ಎಂಟು ದಿವಸ ಆದಮೇಲೆ ಎಲ್ಲ ಗಿಡವನ್ನು ನಾವು ಬಿಸಿಲು ಬರುವಂಥ ಜಾಗದಲ್ಲಿ ಇಡಬೇಕು. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.